ಚನ್ನರಾಯಪಟ್ಟಣ ಜಿಲ್ಲೆಯ ಅಭಿವೃದ್ಧಿ ಕೆಲಸಗಳಿಗಾಗಿ ಕೇಂದ್ರ ಸರ್ಕಾರದಿಂದ 6.5 ಸಾವಿರ ಕೋಟಿ ರೂ ಅನುದಾನ ಬಿಡುಗಡೆ ಮಾಡಿಸಲು ಶ್ರಮಿಸಿದ್ದೇನೆ ಎಂದು ಸಂಸದ ಪ್ರಜ್ವಲ್ ರೇವಣ್ಣ ಶನಿವಾರ ತಿಳಿಸಿದರು.
ಚನ್ನರಾಯಪಟ್ಟಣ ತಾಲೂಕಿನ ಬಾಗೂರು ಹೋಬಳಿಯ ಎಂ ಶಿವರ ಗ್ರಾಮದಲ್ಲಿ ಆಯೋಜಿಸಿದ್ದ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಜಲಜೀವನ್ ಮಿಷನ್ ಯೋಜನೆಯಡಿ ಜಿಲ್ಲೆಯ ಎಲ್ಲ ಮನೆಗಳಿಗೂ ಹೇಮಾವತಿ ನದಿಯಿಂದ ನೀರು ಶುದ್ಧೀಕರಿಸಿ ಮನೆ ಮನೆಗೆ ನಲ್ಲಿ ನೀರು ಕಲ್ಪಿಸುವ ಯೋಜನೆಗೆ 4,907 ಕೋಟಿ ಹಣ ಬಿಡುಗಡೆಯಾಗಿದೆ. ತಾಲೂಕಿನ ಇರಸಾವಿಯಿಂದ ಮೇಲ್ಸೇತುವೆ, ಕೆಳಸೇತುವೆ ಕಾಮಗಾರಿಗಳ ನಿರ್ಮಾಣಕ್ಕೆ 1,384 ಕೋಟಿ ರು ಹಣ ಬಿಡುಗಡೆ ಮಾಡಿಸಿ ರಸ್ತೆ ಸಂಚಾರಕ್ಕೆ ಸುಗಮ ವ್ಯವಸ್ಥೆ ಕಲ್ಪಿಸುವುದರಿಂದ ಅಪಘಾತಗಳು ತಪ್ಪಿವೆ ಎಂದರು. ರಾಜ್ಯದ ತೆಂಗು ಬೆಳೆಯುವ ರೈತರ ಕೊಬ್ಬರಿಗೆ ಬೆಂಬಲ ಬೆಲೆ ಕೊಡಿಸಲು ಸರ್ಕಾರ ವಿಫಲವಾಗಿದೆ. ಕಾರವಾರ ಸೋಲಾಪುರ ಎಕ್ಸ್ಪ್ರೆಸ್ ರೈಲುಗಳು ಹಿರಿಸಾವೆ ಚನ್ನರಾಯಪಟ್ಟಣದಲ್ಲಿ ನಿಲುಗಡೆ ಮಾಡಲು ಪ್ರಯತ್ನ ಮಾಡಲಾಗಿದೆ ಎಂದರು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಸಾಲ ಮನ್ನಾ ಮಾಡಿದ್ರಿಂದ ಎಲ್ಲ ಸಮುದಾಯ ಹಾಗೂ ಎಲ್ಲಾ ಪಕ್ಷದವರಿಗೂ ಸಾಲಮನ್ನಾ ಭಾಗ್ಯ ದೊರೆಯಿತು. ರೈತರನ್ನ ಉಳಿಸಲು ಜಾತಿ ಭೇದ ಮಾಡಬಾರದು, ಅನ್ನಭಾಗ್ಯಕ್ಕೆ ಹಣ ಹಾಕಿಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿದ್ರೆ ಬರ ಬರುತ್ತೆ, ಕೆರೆ ಕಟ್ಟೆಗಳು ಬತ್ತಿ ಹೋಗುತ್ತವೆ ಎಂದು ಜನ ಮಾತನಾಡಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ರೈತರು ಕೊಳವೆ ಬಾವಿ ಕೊರೆಸಿಕೊಂಡು ಅವರೇ ಹಣ ಕಟ್ಟಿ ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳನ್ನ ಹಾಕಿಸಿಕೊಳ್ಳಲು 4 ಲಕ್ಷ ರು ಹಣ ಖರ್ಚಾಗುತ್ತದೆ. ಆದರೂ ಅಂತರ್ಜಲ ಬತ್ತಿ ಕೊಳವೆ ಬಾವಿಗಳಿಂದ ನೀರು ಬರುವುದಿಲ್ಲ. ರೈತರಿಗೆ ಅತ್ಯಂತ ಕಷ್ಟದ ದಿನಗಳು ಬಂದಿವೆ. ಶಾಸಕರಾದ ಬಾಲಕೃಷ್ಣ ಅವರ ಹೋರಾಟದ ಫಲವಾಗಿ ಎಲ್ಲಾ ಏತ ನೀರಾವರಿ ಯೋಜನೆಗಳು ಪೂರ್ಣಗೊಳ್ಳಲು ಹಂತದಲ್ಲಿವೆ. ಶಾಸಕರ ಜೊತೆ ಅಭಿವೃದ್ಧಿ ಯೋಜನೆಗಳಿಗೆ ಸ್ಪಂದಿಸಲು ನನ್ನನ್ನ ಮತ್ತೊಮ್ಮೆ ಆಯ್ಕೆ ಮಾಡಿ ಎಂದು ಮನವಿ ಮಾಡಿದರು. ಶಾಸಕ ಎಚ್.ಡಿ. ರೇವಣ್ಣ ಮಾತನಾಡಿ, ರಾಜ್ಯ ಸರ್ಕಾರ ಬೆಂಬಲ ಬೆಲೆಯ ಕೊಬ್ಬರಿ ಕೊಂಡುಕೊಳ್ಳಲು ಕೂಡಲೇ ಮುಂದಾಗಬೇಕು ಎಂದು ಆಗ್ರಹಿಸಿ ಚುನಾವಣೆ ಮುಗಿದ ಮೇಲೆ ಸರ್ಕಾರಕ್ಕೆ ಮನವಿ ಮಾಡಿ ಉಳಿದ ಕೊಬ್ಬರಿಗೆ ಬೆಂಬಲ ಬೆಲೆ ಕೊಡಿಸುತ್ತೇನೆ. ಈ ಸರ್ಕಾರ ಬಂದ ಕೂಡಲೇ ಕೊಬ್ಬರಿಗೆ 15,000 ಬೆಲೆ ನಿಗದಿಪಡಿಸುತ್ತೇವೆ ಎಂದು ರೈತರಿಗೆ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದು ಕೃಷಿ ಇಲಾಖೆಯಿಂದ ರಿಯಾಯಿತಿ ದರದಲ್ಲಿ 1,400 ರುಗೆ ಕೊಡುತ್ತಿದ್ದ ಸ್ಪ್ರಿಂಕ್ಲರ್ಸ್ ಪೈಪ್ಗಳನ್ನ ಬೆಲೆ ರು 4,500 ರು ಮಾಡಿ ಕಳಪೆ ಪೈಪ್ ನೀಡಿ ರೈತರ ಹೆಸರಿನಲ್ಲಿ ಹಣ ಲೂಟಿ ಹೊಡೆಯುತ್ತಿದೆ ಎಂದು ಆರೋಪಿಸಿದರು. ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿ, ಎಂ ಶಿವರ ಗ್ರಾಮದ ನಡಲು ಬಾರೆ ರಸ್ತೆಯನ್ನ ಜೂನ್ ತಿಂಗಳ ಒಳಗಾಗಿ ಕಾಮಗಾರಿಯನ್ನ ಪ್ರಾರಂಭ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ಯುವಕರು ಜನಸೇವೆಗೆ ಮುಂದೆ ಬರಬೇಕು. ಕೇಂದ್ರ ಸರ್ಕಾರದ ಜಲ್ ಜೀವನ್ ಯೋಜನೆ 750 ಕೋಟಿ ಯೋಜನೆಯಾಗಿದ್ದು 384 ಹಳ್ಳಿಗಳಿಗೆ ಓವರ್ಲೋಡ್ ಟ್ಯಾಂಕುಗಳು ನಿರ್ಮಾಣವಾಗಿದ್ದು 2 ವರ್ಷದಲ್ಲಿ ಯೋಜನೆಯ ಕಾಮಗಾರಿಗಳು ಪೂರ್ಣಗೊಳ್ಳಲಿವೆ. ಕೋಟಿ ಏತ ನೀರಾವರಿ ಯೋಜನೆ, ಕಲ್ಲೆ ಸೋಮಿನಹಳ್ಳಿ ಏತ ನೀರಾವರಿ ಯೋಜನೆ ಕಾಮಗಾರಿ ಪೂರ್ಣಗೊಳಿಸಿ ಮುಂದಿನ ಹಂಗಾಮಿಗೆ ನೀರು ಹರಿಸಲಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ಮಂತ್ರಿಗಳು ಹಾಗೂ ಶಾಸಕರಾದ ಎಚ್.ಡಿ. ರೇವಣ್ಣ, ಶಾಸಕರಾದ ಸಿಎನ್ ಬಾಲಕೃಷ್ಣ, ಹಾಸನ ಲೋಕಸಭಾ ಸದಸ್ಯರಾದ ಪ್ರಜ್ವಲ್ ರೇವಣ್ಣ, ಎಂ ಶಿವರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ಬುದೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಜು, ಬಿಜೆಪಿ ಮುಖಂಡರಾದ ಅಣ್ಣತಿ ಆನಂದ್, ಬಿಎಚ್ ಶಿವಣ್ಣ, ಮರುಕೂರು ಅನಿಲ್, ಕಂಬರಹಳ್ಳಿ ರಮೇಶ್, ಓ ಬಳ್ಳಪುರ ಬಸವರಾಜ್, ಜೆಡಿಎಸ್ ಪಕ್ಷದ ಯುವ ಮುಖಂಡ ಹಾಗೂ ಎಂ ಶಿವರ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ರಾಜು, ಎಂ ಶಿವರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಶಂಭುಲಿಂಗೇಗೌಡ, ಮಾಜಿ ಉಪಾಧ್ಯಕ್ಷರಾದ ಕಾಮಿನಹಳ್ಳಿ ಮಂಜೇಗೌಡ, ಗೋವಿನಕೆರೆ ರಾಮಚಂದ್ರು, ವೈನ್ಸ್ ರಮೇಶ್, ಹೊಂಗೆಹಳ್ಳಿ ಮಂಜು, ದರಸಿಹಳ್ಳಿ ಪ್ರಕಾಶ್, ವಕೀಲರಾದ ನವೀನ್ ಹೊಂಗೆಹಳ್ಳಿ ಸೇರಿದಂತೆ ಇತರರು ಹಾಜರಿದ್ದರು.
ಮಾಡಿದ್ರೆ ಚಾಕಚುಕ್ತಿಲಿ ಮಾಡೋ ಕೆಲಸನ ಮಾಡ್ಕೊಂಡ್ ಬಂದಿದ್ದೀನಿ. ಯಾವ ಸಂದರ್ಭದಲ್ಲೂ ರಜೆ ತಗೊಂಡಿಲ್ಲ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಇವತ್ತು ಎಲ್ಲರೂ ಹೇಳ್ತಾರೆ, ಇವತ್ತು ಪ್ರಜ್ವಲ್ ರೇವಣ್ಣವರು ಒಳ್ಳೆ ಸಂಪುಟರಾಗಿ ಇವತ್ತು ಒಳ್ಳೆ ಸಂಸದನಾಗಿ ನಡ್ಕೊಂಡಿದ್ದಾರೆ 5 ವರ್ಷದಲ್ಲಿ ಅಂತ. ಅದು ಒಂದೇ ಅಲ್ಲ, ಕೇವಲ ಒಬ್ಬ ಒಳ್ಳೆ ಸಂಸದ ಆದ್ರೆ ಸಾಧ್ಯ ಅಲ್ಲ. ಅದ್ರ ಜೊತೆಗೆ ಇವತ್ತು ಸುಮಾರು ನಮ್ಮ ಜಿಲ್ಲೆಗೆ 16,500 ಕೋಟಿ ರೂಪಾಯಿ ಅನುದಾನ ತರುವಂತ ಕೆಲಸದಲ್ಲಿ ಇವತ್ತು ದೇವೇಗೌಡರವರ ಆಶ್ರಯದ ಮೇಲೆ, ಮೋದಿ ಅವರ ಒಂದು ಆಶೀರ್ವಾದದ ಮೇಲೆ, ರೇವಣ್ಣ ಅವರ ಸಹಕಾರದ ಮೇಲೆ, ನಮ್ಮ ಎಲ್ಲ ಶಾಸಕರವರ ಸಹಕಾರದ ಮೇಲೆ, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಭಗವಂತರಂತ ಅಂತ ನಾವು ಪ್ರಾರ್ಥನೆ ಮಾಡಿರುವಂತ ಎಲ್ಲಾ ಕಾರ್ಯಕರ್ತರ ಆಶೀರ್ವಾದದ ಮೇಲೆ ಇವತ್ತು 16,500 ಕೋಟಿ ಅನುದಾನ ತರ ಅಂತ ಕೆಲಸ ಮಾಡಿ ಈ ಜಿಲ್ಲೆ ಅಭಿವೃದ್ಧಿಗೆ ಶ್ರಮಿಸುವಂತ ಕೆಲಸನ ಮಾಡಿದ್ವಿ. ಇವತ್ತು ಮನೆ ಮನೆಗೆ ಗಂಗೆ ಅಂತ ಕೇಳ್ತಾರೆ, ಪ್ರಜ್ವಲ್ ರೇವಣ್ಣ ಅವ್ರು ಏನ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಅನ್ನೋ ಪ್ರಶ್ನೆಗೆ ಇವತ್ತು ಉತ್ತರ ಕೊಡ್ತೀನಿ. ಇವತ್ತು ಗಟ್ಟಿಯಾಗಿ ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ, ಕೆಲಸ ಮಾಡಿ ನಿಂತಿರೋದಕ್ಕೆ ಧೈರ್ಯವಾಗಿ ಗಟ್ಟಿಯಾಗಿ ಮಾತಾಡ್ತಾ ಇದೀನಿ. ಇವತ್ತು ಮನೆ ಮನೆಗೆ ಗಂಗೆ ಅಂತ ಪ್ರತಿ ಗ್ರಾಮಗಳಿಗೆ ಇವತ್ತು ಪೈಪ್ ಲೈನ್ ಎಳ್ಕೊಟ್ಟು ಇವತ್ತು ಶುದ್ಧ ಕುಡಿಯೋ ನೀರನ್ನ ಕೊಡೋ ಕೆಲಸ ಮಾಡಿದೀವಲ್ಲ, ಹಂಗಾರೆ ಅದು ಪ್ರಗತಿ ಅಲ್ವಾ? ಅದು ಕೆಲಸ ಅಲ್ವಾ? ಇವತ್ತು ಹಿರಿಸೇವೆಯಿಂದ ಹಾಸನ್ಗೆ ಸುಮಾರು ಏನಿಲ್ಲ ಅಂದ್ರೂ 1379 ಕೋಟಿವರೆಗೂ ತಗೊಬರೋಂತ ಕೆಲಸ ಮಾಡಿ ಇವತ್ತು ರೋಡ್ ಅಗಲೀಕರಣ ಮಾಡ್ತಾ ಇದೀವಲ್ಲ, ಅದು ಪ್ರಗತಿ ಅಲ್ವಾ? ಹಿರಿಸೇವೆ ಕೇಳಿದ್ರು ಕೆಲವರು, ಪ್ರತಿ ಗ್ರಾಮಗಳಿಗೆ ನೀವು ಅಂಡರ್ ಬ್ರಿಡ್ಜ್ ಕೊಡ್ಬೇಕು, ಓವರ್ ಬ್ರಿಡ್ಜ್ ಕೊಡ್ಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಆ ಲೈನ್ಗೆ 2 ಸರಿ ಬರೋಂತ ಕೆಲಸನ ಮಾಡಿ ಪ್ರತಿ ಸಂದರ್ಭದಲ್ಲೂ ಇಂಜಿನಿಯರ್ಗಳನ್ನ ಕರ್ಕೊಂಡ್ ಬಂದು ಅವತ್ತೊಂದು ದಿವಸ ಎಲ್ಲದಕ್ಕೂ ಎಸ್ಟಿಮೇಷನ್ ಮಾಡಿಸಿ 370 ಕೋಟಿಗೂ ಹೆಚ್ಚಿನ ಅಂಡರ್ ಗ್ರೌಂಡ್ ಅಲ್ಲಿ ನಿಮ್ಮನ್ನ ಸಾಲ ಮುಕ್ತರಾಗಿ ಮಾಡ್ತೀನಿ ರೈತರುಗಳನ್ನ ಅಂತ ಪ್ರಮಾಣ ಮಾಡೋ ಕೆಲಸ ಮಾಡಿದ್ರು. ನುಡ್ದಂತೆ ನಡ್ಕೊಂಡಂತ ಕುಮಾರಣ್ಣ ಕೇವಲ 3 ತಿಂಗಳಲ್ಲಿ ಸರ್ಕಾರ ಬಂದಂತ ಸಂದರ್ಭದಲ್ಲಿ 24 ಗಂಟೆಯಲ್ಲಿ ಘೋಷಣೆ ಮಾಡ್ತಾರೆ, ಸಂಪೂರ್ಣ ರೈತರುಗಳನ್ನ ಸಾಲ ಮುಕ್ತರಾಗಿ ಮಾಡ್ತೀನಿ ಅನ್ನೋ ಒಂದು ಘೋಷಣೆ ಮಾಡಿ ಆ ರೈತರು ಸಾಲ ಮನ್ನಾ ಮಾಡೋ ಅಂತ ಕೆಲಸನ ಮಾಡ್ತಾರೆ. ನಿಜನಾ? ಸತ್ಯ ಅಲ್ಲ? ಇವತ್ತು ಈ ಸರ್ಕಾರ ಏನ್ ಮಾಡ್ತಿದೆ? ಇವತ್ತು ಈ ಸರ್ಕಾರ ಏನ್ ಮಾಡ್ತಿದೆ? ಮತ್ತೊಮ್ಮೆ ರೈತರುಗಳನ್ನ ಸಾಲಗಾರರ ಕಡೆ ಮುಖ ಮಾಡೋ ನಿಟ್ಟಲ್ಲಿ ಇವತ್ತು ದಾರಿ ತೋರಿಸಂತ ಕೆಲಸ ಮಾಡ್ತಿದೆ. ಇದು ಎಷ್ಟು ಮಟ್ಟಕ್ಕೆ ನ್ಯಾಯ? ಇದೆಷ್ಟು ಮಟ್ಟಕ್ಕೆ ನ್ಯಾಯ? ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಬಸ್ ಫ್ರೀ ಅಂದ್ರು, ಬಸ್ ಫ್ರೀ ಅಂದ್ರು. ಇವತ್ತು ಸುಮಾರು ಏನಿಲ್ಲ ಅಂದ್ರು ತಾಲೂಕಿಂದ ತಾಲೂಕಿಗೆ ಏನ್ ತೊಂದರೆ ಇಲ್ಲ, ಜಿಲ್ಲೆಯಿಂದ ತಾಲೂಕಿಗೆ ತೊಂದರೆ ಇಲ್ಲ, ಜಿಲ್ಲೆಯಿಂದ ಜಿಲ್ಲೆಗೆ ತೊಂದರೆ ಇಲ್ಲ. ಆದ್ರೆ ಗ್ರಾಮೀಣ ಮಟ್ಟದಿಂದ ಇವತ್ತು ತಾಲೂಕ್ ಕೇಂದ್ರಕ್ಕೆ ಹೋಗ್ಬೇಕು, ಇಲ್ಲ ಗ್ರಾಮೀಣ ಮಟ್ಟದಿಂದ ಜಿಲ್ಲಾ ಕೇಂದ್ರಕ್ಕೆ ಹೋಗ್ಬೇಕು ಅಂದ್ರೆ ಇವತ್ತು ಸುಮಾರು 42% ಬಸ್ಗಳನ್ನ ರಗತಿ ಮಾಡೋ ಅಂತ ಕೆಲಸನ ಮಾಡಿದ್ದಾರೆ, ಇವತ್ತು ನಿಲ್ಸಂತ ಕೆಲಸನ ಮಾಡಿದ್ದಾರೆ. ಸತ್ಯನಾ? ಇವತ್ತೆಲ್ಲ ಎಷ್ಟೋ ಕಡೆ ಹೋದಂತ ಸಂದರ್ಭದಲ್ಲಿ ಇವತ್ತು ಬಸ್ಗಳನ್ನೇ ಬಿಡ್ತಾ ಇಲ್ಲ ಇವತ್ತು. ಆದ್ರೆ ಇವತ್ತು ನಾವು ನಿಲ್ಲುವಂತ ಕೆಲಸ ಮಾಡ್ಬೇಕಾಗತ್ತೆ. ಇವತ್ತು ಯಾವಾಗ್ಲೂ ಅಷ್ಟೇನೆ, ಜನ ಯಾರ ಪರ ನಿಲ್ಬೇಕು ಅಂದ್ರೆ ಯಾರು ನಿಮ್ಮನ್ನ ಕಷ್ಟದಲ್ಲಿ ಸುಖದಲ್ಲಿ ನೋಡೋ ಅಂತ ಕೆಲಸ ಮಾಡಿರ್ತಾರೆ, ಯಾರು ನಿಮ್ಮ ಕಷ್ಟ ಭಾಗದಲ್ಲಿ ಸಂದರ್ಭದಲ್ಲಿ ನಿಮ್ ಜೊತೆ ನಿಂತು ಕೆಲಸ ಮಾಡೋ ಅಂತ ನಿಟ್ಟಲ್ಲಿ ಮಾಡಿರ್ತಾರೆ ಅನ್ನೋರ್ ಜೊತೆ ನಿಲ್ಲ ಅಂತ ಕೆಲಸ ಮಾಡ್ಬೇಕಾಗುತ್ತೆ. ಇವತ್ತು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ನಮ್ಮ ಬಾಲಣ್ಣವರು ಈ ಭಾಗದಲ್ಲಿ ನಾನು ಹೋದ್ ಸರಿ ಬಂದಂತ ಸಂದರ್ಭದಲ್ಲಿ ಇದೇ ಕೆರೆ ನೀರು ತುಂಬಾ ಅಂತ ಕೆಲಸ ಆಗಿತ್ತು. ಇವತ್ತಾಗ್ಲೇನೆ ಬರ್ಗೂರಲ್ಲಿ ಏತ ನೀರಾವರಿ ಇರ್ಬೋದು, ಬಾಗೂರು ಏತ ನೀರಾವರಿ ಇರ್ಬೋದು, ನವಿಲಳ್ಳಿ ಏತ ನೀರಾವರಿ ಇರ್ಬೋದು, ಇದಕ್ಕೆಲ್ಲ ಶಕ್ತಿ ಕೊಡೋ ಅಂತ ಕೆಲಸ ಮಾಡಿ ಈ ಭಾಗದ ರೈತರನ್ನ ಉಳಿಸ್ಬೇಕು ಅಂತ.